ಭಾರತದ ಅತಿ ಎತ್ತರದ ಶ್ರೀಕೃಷ್ಣನ ದೇವಾಲಯ ಎಲ್ಲಿದೆ ಗೊತ್ತಾ? ನೀವು ಶ್ರೀಕೃಷ್ಣನ ಪರಮ ಭಕ್ತರಾಗಿದ್ದರೆ ತಪ್ಪದೆ ಈ ದೇವಾಲಯದ ಬಗ್ಗೆ ತಿಳಿದುಕೊಳ್ಳಿ. ನಂಬಲು ಅಸಾಧ್ಯವಾದ ಸಾಕಷ್ಟು ದೇವಾಲಯಗಳು ನಮ್ಮ ವಿಶ್ವದಲ್ಲಿ ಸಾಕಷ್ಟಿವೆ. ಅವುಗಳು ಮಾನವನಿಗೆ ಇಂದಿಗೂ ಯಕ್ಷ ಪ್ರಶ್ನೆಯಾಗಿ ಉಳಿದು ಹೋಗಿವೆ. ಕಾಣದ ಯಾವುದೋ ಒಂದು ಶಕ್ತಿ ನಮ್ಮನ್ನ ಕಾಡ್ತಾ ಇದೆ ಎಂದು ಭಾವಿಸುವ ಪ್ರತಿಯೊಬ್ಬ ಜೀವಿಯು ಭಗವಂತನನ್ನ ಭಕ್ತಿಯಿಂದ ಪೂಜಿಸ್ತಾರೆ ಹಾಗೂ ನಂಬಿಕೆ ಇಡ್ತಾರೆ. ಅಂತಹದ್ದೇ ಒಂದು ದೇವಾಲಯವು Himachal pradesh ರಾಜ್ಯದಲ್ಲಿದೆ. ಆ ಆಲಯವು ಶ್ರೀಕೃಷ್ಣನಿಗೆ ಸಮರ್ಪಿತವಾಗಿದೆ. ವಿಶೇಷವಾಗಿ ಇದನ್ನ ವಿಶ್ವದ ಅತ್ಯಂತ ಎತ್ತರದಲ್ಲಿರುವ ಶ್ರೀಕೃಷ್ಣ ದೇವಾಲಯ ಅಂತ ಕರೆಯಲಾಗುತ್ತೆ. ಶ್ರೀಕೃಷ್ಣನ ಈ ದೇವಾಲಯವು ಶತಮಾನಗಳಿಂದಲೂ ಭಕ್ತರಿಗೆ ಭವಿಷ್ಯವನ್ನ ಹೇಳುತ್ತಾ ಬಂದಿದೆ. ಹೌದು, ಭವಿಷ್ಯವನ್ನ ಪವಿತ್ರವಾದ ಟೋಪಿ ನಿರ್ಧರಿಸುತ್ತದೆ ಅಂತ ನಂಬಲಾಗಿದೆ. ವಾಸ್ತವವಾಗಿ ಈ ಮಾಹಿತಿಯು ಆಶ್ಚರ್ಯಕರವಾಗಿದ್ರೂ ಕೂಡ ನಿಜ. Himachal pradeshದ ಕಿನ್ನೌರ್ ಜಿಲ್ಲೆಯ ಎಲ್ಲ ಕಾಂಡದ ಸರೋವರದ ಮಧ್ಯದಲ್ಲಿ ಶ್ರೀಕೃಷ್ಣನ ಒಂದು ಸಣ್ಣ ದೇವಾಲಯವಿದೆ. ಇದನ್ನ ಯುಲ್ಲು ಕಾಂಡ ಶ್ರೀಕೃಷ್ಣನ ದೇವಾಲಯ ಅಂತ ಸಹ ಕರೀತಾರೆ. ಪುರಾಣಗಳ ಪ್ರಕಾರ ಪಾಂಡವರು ತಮ್ಮ ವನವಾಸದ ಸಮಯದಲ್ಲಿ ಸರೋವರದ ಮಧ್ಯದಲ್ಲಿ ಈ ದೇವಾಲಯವನ್ನ ನಿರ್ಮಿಸಿದ್ರು ಅಂತ ಹೇಳಲಾಗುತ್ತೆ. ಇದು ಭಾರತದ ಅತಿ ಎತ್ತರದ ಶ್ರೀಕೃಷ್ಣನ ದೇವಾಲಯ ಅಂತ ಗುರುತಿಸಲಾಗಿದೆ. ಕೃಷ್ಣ ಜನ್ಮಾಷ್ಟಮಿ ಎಂದು ಸಾವಿರಾರು ಭಕ್ತರು ಈ ಒಂದು ಸಣ್ಣ ಗುಡಿಗೆ ಸೇರ್ತಾರೆ. ದೇವಾಲಯದ ಸಮಿತಿಯು ಭಕ್ತರಿಗಾಗಿ ಆಹಾರ, ವಾಸ್ತವ್ಯವನ್ನ ಕಲ್ಪಿಸ್ತಾರೆ. ಅಂದ ಹಾಗೆ ಶ್ರೀಕೃಷ್ಣನ ಅತಿ ಎತ್ತರದಲ್ಲಿರುವಂಥ ಈ ದೇವಾಲಯವು ಸಮುದ್ರ ಮಟ್ಟದಿಂದ ಸುಮಾರು ಹನ್ನೆರಡು ಸಾವಿರ ಅಡಿ ಎತ್ತರದಲ್ಲಿದೆ. ಇದೊಂದು ಪ್ರಾಚೀನ ಆಲಯವಾಗಿದ್ದು ಅಲ್ಲಿಗೆ ತಲುಪಲು ಹದಿನಾಲ್ಕು ಕಿಲೋಮೀಟರ್ ದೂರ ಕಾಲ್ನಡಿಗೆಯ ಮೂಲಕ ಹೋಗಬೇಕಾಗುತ್ತೆ. ಒಬ್ಬರು ದೇವಾಲಯಕ್ಕೆ ತಲುಪಲು ಬಹಳ ಕಷ್ಟಪಡಬೇಕು. ಆದರೆ ಶ್ರೀಕೃಷ್ಣನ ಮೇಲಿರುವಂಥ ನಂಬಿಕೆ ಹಾಗೂ ಭಕ್ತಿಯು ಮಾರ್ಗವನ್ನ ಸುಲಭಗೊಳಿಸಿದೆ. ಇಲ್ಲಿ ಉಲಾಕಾಂಡದ ಜನ್ಮಾಷ್ಟಮಿ ಬಹಳ ಪ್ರಸಿದ್ಧವಾಗಿದೆ. ಈ ಜನ್ಮಾಷ್ಟಮಿ ಹಬ್ಬದ ಇತಿಹಾಸವು ಬುಷ ರಾಜಪ್ರಭುತ್ವದ ರಾಜ್ಯದ ಜೊತೆ ತಳುಕು ಹಾಕಿಕೊಂಡಿದೆ. ಈ ಉಲಾಕಾಂಡದ ಜನ್ಮಾಷ್ಟಮಿಯು ರಾಜ ಕೆಹರಿ ಸಿಂಗ್ ಕಾಲದಲ್ಲಿ ಪ್ರಾರಂಭವಾಯಿತು. ಇಲ್ಲಿ ನಡೆಯುವಂಥ ಜಾತ್ರೆಯನ್ನ ನೋಡಲು ಹಾಗೂ ಪಾಲ್ಗೊಳ್ಳಲು ಸುತ್ತಮುತ್ತಲಿನ ಗ್ರಾಮಗಳಿಂದ ಮತ್ತು ಹೊರಗಿನಿಂದ ಜನರು ಸೇರ್ತಾರೆ. ಕೃಷ್ಣ ಜನ್ಮಾಷ್ಟಮಿಯ ದಿನದಂದು ಕಿನ್ನೌರಿ ಟೋಪಿಯನ್ನ ಕೃಷ್ಣ ದೇವಾಲಯದ ಉದ್ದಕ್ಕೂ ಹರಿಯುವ ಸರೋವರದಲ್ಲಿ ತಲೆ ಕೆಳಗಾಗಿ ಎಸೆಯಲಾಗುತ್ತೆ. ನಂಬಿಕೆಗಳ ಪ್ರಕಾರ ಟೋಪಿ ತೇಲುತ್ತಾ ಹೋಗಿ ಮುಳುಗದೆ ಇನ್ನೊಂದು ತುದಿಯನ್ನ ತಲುಪಿದ್ರೆ ನಿಮ್ಮ ಎಲ್ಲ ಆಸೆಗಳು ಈಡೇರುತ್ತವೆ ಎಂಬ ಅರ್ಥವನ್ನ ಸೂಚಿಸುತ್ತೆ. ನೀವು ಅಂದುಕೊಂಡ ಅದೃಷ್ಟವು ನಿಮಗೆ ಅನುಕೂಲಕರವಾಗಿರುತ್ತೆ ಎಂಬುದರ ಸಂಕೇತ ಇದಾಗಿದೆ. ಒಂದು ವೇಳೆ ಟೋಪಿ ಇನ್ನೊಂದು ತುದಿಯನ್ನ ತಲುಪುವ ಮುನ್ನ ಮುಳುಗಿದ್ರೆ ಕೆಟ್ಟದು ಸಂಭವಿಸಲಿದೆ ಅಂತ ಹೇಳಲಾಗುತ್ತೆ. ಈ ಟೋಪಿಯ ಭವಿಷ್ಯ ಇಲ್ಲಿ ಬಹಳ ಪ್ರಸಿದ್ಧವಾಗಿದ್ದು ಕಿನ್ನೌರ್ ಮಾತ್ರವಲ್ಲದೆ ಶಿಮ್ಲಾ ಮತ್ತು ಇತರ ಜಿಲ್ಲೆಗಳ ಜನರು ಸಹ ತಮ್ಮ ಅದೃಷ್ಟವನ್ನ ಪರೀಕ್ಷೆ ಮಾಡಲು ಇಲ್ಲಿಗೆ ಬರ್ತಾರೆ.
ಪುರಾಣಗಳ ಪ್ರಕಾರ ಪಾಂಡವರು ವನವಾಸದ ಸಮಯದಲ್ಲಿ ಕಿನ್ನೌರ್ ಪರ್ವತದ ಮೇಲೆ ಒಂದು ರಾತ್ರಿ ವಿಶ್ರಾಂತಿ ಪಡೆದರು ಅಂತ ನಂಬಲಾಗಿದೆ. ಇದಲ್ಲದೆ ಯುಧಿಷ್ಠಿರನು ಈ ಪರ್ವತದ ಮೇಲೆ ಶ್ರೀಕೃಷ್ಣನನ್ನ ಧ್ಯಾನಿಸಿದನಂತ ನಂಬಲಾಗಿದೆ. ಅದರ ನಂತರ ಶ್ರೀಕೃಷ್ಣನು ಇಲ್ಲಿ ಕಾಣಿಸಿಕೊಳ್ಳುವ ಮೂಲಕ ಈ ಸ್ಥಳವನ್ನು ಸ್ವರ್ಗದ ದ್ವಾರವೆಂದು ಪರಿಗಣಿಸಲಾಗುತ್ತೆ. ದೇವಾಲಯದಲ್ಲಿನ ಸಣ್ಣ ಕೃಷ್ಣನ ವಿಗ್ರಹವು ಅನಂತ ಶಕ್ತಿಗಳಿಂದ ತುಂಬಿದೆ ಅಂತ ಭಕ್ತರು ನಂಬಿ ಆರಾಧಿಸುತ್ತಾರೆ.